ರಾತ್ರಿಯಿಂದ ತಟ್ಕರೆ ಬಂದ ಸತ್ಯ ನನ್ನ ಎತ್ತು ತಡಗಿಲ್ಲ ನಂಬರ್ಗಳು. ನಾನು ಜಗ್ಗಲ್ಲ ಬಗ್ಗಲ್ಲ. ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಎಲ್ಲ ನಮ್ಮ ನಾಯಕರು ನಾವೆಲ್ಲ ಒಟ್ಟಾಗಿದ್ವಿ. ಯಡಿಯೂರಪ್ಪನಂಥ ಶಕ್ತಿ, ವಿಜಯನಂತ ಒಬ್ಬ ಯುವಕ, 6 ವರ್ಷ ಚಲುವಾದಿ ಎಲ್ಲ ತಂಡ ಇದೆ. ಎದುರು ಬಿಡ್ತೀನ? ಯಾರೋ 4 ಜನ ಗುಂಡಾಗಳು ಫೋನ್ ಮಾಡಿಸಿದೆ. ಅವತ್ತು ನನಗೂ ಮಲ್ಲಿಕಾರ್ಜುನ್ ತರಟ್ ಮಕ್ಕಳ ಕರೆ ಮಾಡಿಸಿದ್ರು. ನನ್ನ ಹತ್ರ ಫೋನ್ ನಂಬರ್ಗಳು, ಮಿಸ್ ಕಾಲ್ಗಳು, ಬ್ಲ್ಯಾಕ್ ಲಿಸ್ಟಿಗೆ. ನಿನ್ನೆ ಸಂಜೆ, ನಿನ್ನೆಯಿಂದ ಮೊನ್ನೆಯಿಂದ ರಾತ್ರಿ 1 ಗಂಟೆ ಅಲ್ಲಿ ಒಬ್ಬರು ಕರೆ ಮಾಡಿ, ಅಣ್ಣ ನಿನ್ನ ನಂಬರ್ ಸ್ಟೇಟಸ್ ಹಾಕಿದ್ರೆ ದಯಮಾಡಿ ಸ್ವಿಚ್ ಆಫ್ ಮಾಡ್ರಿ ಅಂದರು. ನಾನು ನೋಡಪ್ಪ, ಇಂಥ ಕರೆಗಳಿಗೆಲ್ಲ ಜಗ್ಗಿಲ್ಲ, ನಾನು ಹಳ್ಳಿ ಐದ. ಈಗ ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಬೆದರಿಕೆ ಹಾಕಿಸಿದ್ರೆ ಜಗ್ಗಿ ನಾನು ಜಗ್ಗಲ್ಲ, ಕುಗ್ಗಲ್ಲ, ಬಗ್ಗಲ್ಲ. ಇದು ಯಾರ್ದು? ಯಡಿಯೂರಪ್ಪಂದು ಧ್ವನಿ. ಆ ಧ್ವನಿಯಾಗಿ ಅದೇ ರೀತಿ ನಾನು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗ ಒಬ್ಬನೇ ಹೇಳ್ತಾ ಇವತ್ತು ಬೆಳಗ್ಗೆ ಆ ನಂಬರ್ ಐತಿ, ನೀನು ಬಾಲಿ ನೋಡ್ಕೊಂತೀನಿ. ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡ್ತೀವಿ, ನಿಮ್ಮ ಕರೆಗಳಿಗೆ ಜಗ್ ಬಿಡ್ತೀವ, ಬಗ್ಬಿಡ್ತೀವ. ಲಕ್ಷಾಂತರ ಕೋಟಿ ಗಟ್ಟಲೆ ಕಾರ್ಯಕರ್ತರಿದ್ದಾರೆ. ಇಂಥ ಜಗ್ಗಲ್ಲ ಬಗ್ಗಲ್ಲ, ಇಂಥ ಬ್ಲ್ಯಾಕ್ ಮೇಲ್ ರಾಜಕಾರಣ ಕೈ ಬಿಡಬೇಕು. ನಮಗೂ ನಮ್ಮ ಕಾರ್ಯಕರ್ತರ ಮುಖಂಡರು ಅವ್ನ ನಂಬರ್ ಕೊಟ್ಟಣ ಕರೆ ಮಾಡ್ತೀವಿ. ಬೇಡಪ್ಪ, ಸತ್ಯೋಗ್ಲು ತಾಯಿ ಚಾಮುಂಡೇಶ್ವರಿ ನಮಗೆ ಹಣೆ ಕೇಳಿದ್ರು, ನಾವು ಬೇಡ. ಏನೇ ಇದ್ರು ರಾಜಕೀಯವಾಗಿ ನಾನು ಫೈಟ್ ಮಾಡೋಣ, ಇದು ರಾಜಕೀಯವಾಗಿ. ಆದರೆ ವೈಯಕ್ತಿಕವಾಗಿ ತೇಜೋವಧೆ ಮಾಡೋಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಅಗೌರವ ರೀತಿ ಸೇರಿ ಇಂಥವು ಕಲೆ ಎದುರಿಲ್ಲ ನಾನು. ಇವತ್ತು ತಾಯಿ ಚಾಮುಂಡಿ ನಿನ್ನೆ ಗಣೇಶನಲ್ಲಿ ಸದ್ಬುದ್ಧಿ ಕೊಳ್ಳಿ ಅಂತ ಹೇಳಿದ್ವಿ. ನಮ್ಮವರು ಸ್ವಲ್ಪ ಹಿರಿಯರು, ಯಾಕಂದ್ರೆ ಸ್ವಲ್ಪ ಸಾಫ್ಟಾಗಿ ಮಾತಾಡಿದ್ರು, ಸದ್ಬುದ್ಧಿ ಕೊಳ್ಳಿದ್ವಿ. ನಾನು ಹೇಳ್ತಾ ಇದ್ದೀನಿ, ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡಿದ್ವಿ. ತಾಯಿ ಚಾಮುಂಡಿ ದುಷ್ಟರನ್ನ ಸಂಹಾರ ಮಾಡಿದ್ಲು. ಮಹಿಷಾಸುರನ ನಮ್ಮ BC Patil ಬೆಳಗ್ಗೆ ಮಾಧ್ಯಮ ಹೇಳಿದ್ರು, ಬಹಿರಂಗ ಇದು ಆಂತರಿಕ ಬಾಹ್ಯ. ಆಂತರಿಕ ಅಂದ್ರೆ ಇಂಥವ್ರು ಇಂಥವ್ರು, ಬಾಹ್ಯ ಅಂದ್ರೆ ಕಾಂಗ್ರೆಸ್. ಯಡಿಯೂರಪ್ಪನ ಮೇಲೆ ಅನಗತ್ಯವಾಗಿ ಕೇಸ್ಗಳು ಮರುಜೀವ ಕೊಡ್ತಾರಲ್ಲ, ಮಾಳಪ್ಪ ಹೇಳಿದ್ನಲ್ಲ, ಆ ಮರುಜೀವ ಕೊಡ್ತಾರಲ್ಲ ಅಂಥವ್ರು ಸಂಹಾರ ಮಾಡು, ಭ್ರಷ್ಟಾಚಾರ ಅಂಥವ್ರು ಸಂಹಾರ ಮಾಡು. ಮತ್ತು ಆಂತರಿಕವಾಗಿ ಯಾರು ಈ ರೀತಿ ಕಾಲಿಟ್ಟು ಹೇಳ್ತಾರಲ್ಲ ವಿಜಯೇಂದ್ರನ, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಹೇಳ್ತಾರೆ. ಹಿಂದೂ ಹುಲಿ, ಹುಲಿಯಲ್ಲಣ ಸ್ವಯಂ ಘೋಷಿತ ನಾಯಕ, ಹಿಂದೂ ಹುಲಿ ಅಲ್ಲ ಇಲಿ ಸಾರಿ ಸೇರಿ ಹೇಳ್ತೀವಿ, ನಿನ್ನ ಆಟಗಳು ನಡೆಯಲ್ಲ. ತಕ್ಷಣ ನಮ್ಮ ವರಿಷ್ಠರಿಗೆ ನಾವು ಇನ್ನು ಇವತ್ತು ತೀರ್ಮಾನ ಮಾಡ್ತೀವಿ ಸಭೆ ಸೇರಿ. ಇನ್ನು ಕೆಲವೇ ದಿವಸದಲ್ಲಿ ಮುರುಡೇಶ್ವರದಲ್ಲಿ ಏನಪ್ಪಾ ಸುನಿಲ್ ನಾಯ್ಕ ಕೆಳಗದನ ಇಲ್ಲಿ ಸುನಿಲ್ ನಾಯ್ಕರು ನಮ್ಮ ಇವರಲ್ಲಿ ಇದ್ದಾರೆ, ರೂಪಾ ನಾಯ್ಕರು ಜೊತೆಗಿದ್ರಲ್ಲ, ಎಲ್ಲೋದ್ರು
ಹೌದು, ಮುರುಡೇಶ್ವರ.
ಕೇಳಿದ್ರು ಅವರು ಮುರುಡೇಶ್ವರಕ್ಕೆ ಬರೋಕಂತ ಹೇಳಿದ್ರೆ ಆ ದಿನಾಂಕವನ್ನು ನಾವು ಕೂತು ಚರ್ಚೆ ಮಾಡ್ತೀವಿ. ಮತ್ತು ದಾವಣಗೆರೆ ಸಮಾವೇಶ, ದೊಡ್ಡ ಸಮಾವೇಶ, ಇವರಪ್ಪನಂತ ಸಮಾವೇಶ ಮಾಡ್ಕೇಳಪ್ಪ, ಯಾರು ಬೇಡ ಅಂತಾರೆ. ನಾವು ಬಿಜೆಪಿ ಸಮಾವೇಶ ಮಾಡ್ತೀವಿ, 3 ಲಕ್ಷ ಜನ ಸೇರಿಸಿ ರಾಷ್ಟ್ರೀಯ ನಾಯಕರು ಕರೆಸ್ತೀವಿ, ಕೇಂದ್ರ ಸಚಿವರುಗಳು ಕರೆಸ್ತೀವಿ, ವಿಪಕ್ಷ ನಾಯಕರುಗಳು ಕರೆಸ್ತೀವಿ, ಸದಾನಂದ ಗೌಡರು ಕರೆಸ್ತೀವಿ, ಯಡಿಯೂರಪ್ಪನ ಕರೆಸ್ತೀವಿ. ರಾಜ್ಯದ ಅಧ್ಯಕ್ಷ ಸಾರಥ್ಯದಲ್ಲಿ ಹಿರಿಯರಾದ ನಮ್ಮ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಇಡೀ ರಾಜ್ಯದ 3 ಉಪಚುನಾವಣೆ ಸೋತ ಸ್ವಲ್ಪ ಕೆಲವು ನೋವಾಗಿದೆ. ಆತ್ಮವಿಶ್ವಾಸ ಬರಬೇಕು. ಮುಂಬರುವ ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಆತ್ಮವಿಶ್ವಾಸ ಮೂಡಿಸಬೇಕು. ಅದಕ್ಕೋಸ್ಕರ ದಾವಣಗೆರೆಯಲ್ಲಿ ಸಭೆ ನಿಗದಿ ಮಾಡ್ತೀವಿ, ದಿನಾಂಕವನ್ನು ಒಂದು ದೊಡ್ಡ ಸಭೆ ಮಾಡ್ತೀವಿ. ಇನ್ನು ಮುಂದೆ ಈ ರೀತಿ ಮಾತಾಡೋದನ್ನ ಕೈ ಬಿಡಬೇಕು. ಇಲ್ಲ ನಿನಗೆ ಪಕ್ಷದಲ್ಲಿ ಇರೋಕ್ಕೆ ಇಷ್ಟ ಇಲ್ಲ ಅಂದರೆ ಹೊರಗಡೆ ಹೋಗಪ್ಪ, ಇಲ್ಲ ಆದರೆ ನಮ್ಮ ಕೇಂದ್ರ ನಾಯಕರನ್ನ ನಾವೆಲ್ಲರೂ ಭೇಟಿ ಮಾಡಿ. ಈಗ ನೋಡ, ಮೊದಲನೇ ಹಂತದಲ್ಲಿ 40 ಜನ ಪ್ರವಾಸ ಮಾಡ್ತಾಯಿದ್ವಿ. ಇನ್ನು ಮುರುಡೇಶ್ವರಕ್ಕೆ 100 ಜನ ಹಾಕಿವಿ ಸಂಖ್ಯೆ. ದಾವಣಗೆರೆಗೆ ಸೋತವರು ಮತ್ತು ದಾವಣಗೆರೆಯಲ್ಲಿ ಹಾಲಿ ಮಾಜಿ ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಸೋತವರು ಗೆದ್ದವರು ಮಾಜಿ ಮಂತ್ರಿಗಳೆಲ್ಲ ಸೇರಿಸಿ ಒಂದು ದೊಡ್ಡ ಪೂರ್ವವ್ಯವಸ್ಥೆ ಮಾಡಿ ದಾವಣಗೆರೆಯಲ್ಲಿ ದಿನಾಂಕ ನಿಶ್ಚಯ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭ ಹೇಳ್ತೀನಿ. ಇನ್ನೊಂದು ಮಾತು ಏನು ಹೇಳ್ತಾರೆ, ಲಫುಟ್ಟನ್ ಮಕ್ಕಳು, ಲಫುಟ್ಟನ್ ಮಕ್ಕಳು. ಆಯ್ತಪ್ಪ, ನಮ್ಮ ಬಗ್ಗೆ ಲಫುಟ್ಟನ್ ಮಕ್ಕಳು ಅಂತೀವಿ, ಥರ್ಡ್ ಗ್ರೇಡ್ ಅಂತ ಹೇಳ್ತೀವಿ, ಹಂದಿ ಅಂತ ಹೇಳ್ತೀವಿ. ಆಯ್ತು, ನಾವೆಲ್ಲ ಥರ್ಡ್ ಗ್ರೇಡ್ ಪಾಪ, ಲಫುಟ್ ನಿನ್ನ ಮಕ್ಕಳ ನಿನ್ನ ಆಸ್ತಿ ಕೇಳಕ್ ಬರ್ತೀವಿ ಹಂಗಾರೆ ನಾಳೆ ಕೊಡ್ತೀಯಾ? ನಿನ್ನ ಆಸ್ತಿ ಕೇಳಕ್ ಬರ್ತೀವಿ ನಿನ್ನ ಮನೆ ಮುಂದೆ. ಹೇಳ್ತಾ ಇದೀವಿ. ಅವ್ರದೊಂದು ಭ್ರಷ್ಟಾಚಾರ ನನಗೆ ಗೊತ್ತಿದೆ, ಇವತ್ತು ಮಾತ್ರ ಅಲ್ಲ, ಹೆಂಗೆ ಹಿಂಗೆ ಆಯ್ತು ಏನು ಮಾಡ್ತೀವಿ ಗೊತ್ತಿ ಹೇಳ್ತೀನಿ. ನಾವು ಇದಾದ್ರೆ ನೀವ್ಯಾರಪ್ಪ ನಮ್ಮ ವಿರುದ್ಧ ಮಾತಾಡೋರು? ಅಯೋಗ್ಯರ. ಜನ ತೀರ್ಮಾನ ಮಾಡಿದ್ರೆ ನೀವು ಅಯೋಗ್ಯರು. ಈ ರಾಜ್ಯದ ಜನ, ಕಾರ್ಯಕರ್ತರು, ಮುಖಂಡರು ಎಲ್ಲರಿಗೂ ಕರೆ ಮಾಡಿ ಹೇಳ್ತಾರೆ, ಅಂತ ಅಯೋಗ್ಯರು ಹೊರಗಡೆ ಹಾಕಿರಿ ಅಂತ ಹೇಳ್ತಾರೆ. ಪಕ್ಷದಿಂದ ಇಡೀ ರಾಜ್ಯದ ಕಾರ್ಯಕರ್ತರು, ಮುಖಂಡರು ಧ್ವನಿಯಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಇಂಥ ಅಯೋಗ್ಯರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋಕ್ಕೂ ನಮ್ಮ ರಾಷ್ಟ್ರೀಯ ನಾಯಕರು, ಕೇಂದ್ರ ನಾಯಕರು ಭೇಟಿ ಮಾಡಿದೀವಿ. ಸುದೀರ್ಘವಾಗಿ ಪತ್ರಿಕಾಗೋಷ್ಠಿ ಮಾತಾಡಿದ್ದೀನಿ. ನನಗೆ ಇದೇನು ನಾನು ಪ್ರಚಾರಕ್ಕೋಸ್ಕರ ಮಾತಾಡಿಲ್ಲ, ನನಗೆ ಬಂದಿರತಕ್ಕಂಥ ಕರೆಗಳು ಎಲ್ಲವದು ಮಿಸ್ ಕಾಲ್ ಇರ್ಬೋದು, ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ದೀನಿ.